ಅಚ್ಚುಕಟ್ಟಾಗಿ ನಿಭಾಯಿಸಿರುವಂತಹ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ಸರ್ವಶ್ರೇಷ್ಠ ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷರಾದಂತಹ ಆರ್.ಡಿ. ಬಾಬುರವರೇ, ಆತ್ಮೀಯ ಎಲ್ಲ ಬಂಧುಗಳೇ, ವಿಶೇಷವಾಗಿ ಇವತ್ತಿಗೆ ಗುರು ಹೆಬ್ಬಳ್ಳಿ ಅಜ್ಜನವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ, ತಮ್ಮೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆ ಜೊತೆಗೆ ಜಯ ಕರ್ನಾಟಕ ಸಂಘಟನೆ ಏನಾಯಿತು, ಏನಾಗ್ತಾ ಇದೆ, ಮುಂದೆ ಏನಾಗಬೇಕು ಅಂತ ಹೇಳಿ ಹಲವಾರು ಯೋಚನೆಗಳಿಂದ ಜಯ ಕರ್ನಾಟಕ ಸಂಘಟನೆ ಪ್ರಾರಂಭವಾಗಿರುವುದು 2008ರಲ್ಲಿ. 2008ರಲ್ಲಿ ಪ್ರಾರಂಭವಾದಂತಹ ಸಂಘಟನೆ ಇವತ್ತಿಗೆ 16-17 ವರ್ಷಗಳ ಕಳೀತಾ ಬಂದ್ರು ನಿರಂತರವಾಗಿ ಕರ್ನಾಟಕದಾದ್ಯಂತ ಅಶಕ್ತರಿಗೆ ಶಕ್ತಿಯಾಗಿ, ಅಬಲೆಯರನ್ನ ಸಬಲೆಯರು ಮಾಡಲಿಕ್ಕೆ, ಯುವಕರನ್ನ ಸಶಕ್ತ ಮಾಡುವಂತ ಕರ್ನಾಟಕದಲ್ಲಿ ಏಕೈಕ ಸಂಘಟನೆ ಅದು ಜಯ ಕರ್ನಾಟಕ ಸಂಘಟನೆ ಹೇಳಲಿಕ್ಕೆ ನಂಗೆ ತುಂಬಾನೇ ಹೆಮ್ಮೆ ಆಗ್ತದೆ ಬಂಧುಗಳೇ. ಇವತ್ತಿಗೆ ನೋಡಿ, ಜಯ ಕರ್ನಾಟಕ ಸಂಘಟನೆ ಅಡಿ ಒಳಗಡೆ ಇವತ್ತಿಗೆ ರಾಜ್ಯ ಮಟ್ಟದ ಕಲಾವಿದರು. ಈಗ ನೋಡಿ, ಸಾಮಾನ್ಯವಾಗಿ ನಾವು ಹೇಳ್ತಾ ಇರ್ತೀವಿ ಏನಂತಂದ್ರೆ, ಕಲಾವಿದ ಸಾಯ್ಬೋದು, ಕಲೆ ಸಾಯಲ್ಲ. ಡಾಕ್ಟರ್ ರಾಜ್ಕುಮಾರ್ ಅನ್ನ ನಾವು ನೆನೆಸದೇ ಇರುವಂತ ದಿನಮಾನಗಳಿಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅನ್ನ ನಾವು ನೆನೆಸದೇ ಇರುವಂತ ದಿನಮಾನಗಳಿಲ್ಲ. ಈ ಒಂದು ವೇದಿಕೆ ಪೂಜ್ಯ ಶ್ರೀ ಲೀಲಾವತಿ ಅವರ ಹೆಸರಲ್ಲಿ ವೇದಿಕೆ ಮಾಡ್ತಾ ಇದೆ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಆರ್.ಡಿ. ಬಾಬು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತೀನಿ. ಎಲೆಮರೆ ಕಾಯಿಯಾಗಿ ಕೆಲಸ ಮಾಡುವಂತ ಹಲವಾರು ಕಲಾವಿದರಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾರಲ್ವಾ, ಹಾಗಾಗಿ ಆರ್.ಡಿ. ಬಾಬು ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ತಮ್ಗೆಲ್ಲರಿಗೂ ಗುರುತಿರುವ ಹಾಗೆ ಗೋಶಾಲೆಯನ್ನ ಮಾಡಿ ನೋಡಿ, ಸಾಮಾನ್ಯ ಜನ ನಾವು ಮಾತು ಬಲ್ಲವರು ಎಲ್ಲಾದ್ರೂ ಮಾಡಿ ಊಟ ಮಾಡಬಹುದಾದ್ರೆ ಗೋವುಗಳಿಗೆ ಯಾರು ನೋಡ್ತಾರೆ? ಅಂತ ಒಂದು ಗೋಶಾಲೆ ಮಾಡಿ ಅಲ್ಲೊಂದು ಅವರಿಗೆ ಒಂದು ಗೋವುಗಳನ್ನ ಸಾಕುವಂತ ಕೆಲಸ ಆರ್.ಡಿ. ಬಾಬು ಅವರು ಮಾಡ್ತಿದ್ದಾರೆ. ಆತ್ಮೀಯ ಬಂಧುಗಳೇ, 2008ರಲ್ಲಿ ಪ್ರಾರಂಭವಾದಂತ ಸಂಘಟನೆ ಘೋಷ ವಾಕ್ಯ ಏನಂತಂದ್ರೆ, ಒಂದೇ ನಾಡು, ಒಂದೇ ಕುಲ, ಒಂದೇ ದೈವ. ಒಂದೇ ನಾಡು ಅಂತಂದ್ರೆ ಏನು? ಕರ್ನಾಟಕದನ್ನ ತುಂಡು ಮಾಡೋದಂದ್ರೆ ಹಲವಾರು ಜನ ಯೋಚನೆ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕ ಬೇರೆ, ದಕ್ಷಿಣ ಕರ್ನಾಟಕ ಬೇರೆ, ಮಧ್ಯ ಕರ್ನಾಟಕ ಬೇರೆ ಅಂತಂದ್ರೆ, ಆದ್ರೆ ಜಯ ಕರ್ನಾಟಕ ಸಂಘಟನೆ ಹೇಳೋದು ಅಖಂಡ ಕರ್ನಾಟಕ ಒಂದೇ, ಹಾಗಾಗಿ ಒಂದೇ ನಾಡು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ಒಂದೇ ಕುಲ ಅಂತ ಹೇಳ್ತೀವಿ. ನಮ್ಮ ಕುಲದ ಮೇಲೆ ಬಡದಾಡಿಸ್ತಾರೆ, ನಮ್ಮ ಜಾತಿಗಳ ಮೇಲೆ ಬಡದಾಡಿಸ್ತಾರೆ, ಧರ್ಮದ ಮೇಲೆ ಬಡಿಸ್ತಾರೆ. ಜಯ ಕರ್ನಾಟಕ ಸಂಘಟನೆ ಹೇಳೋದೇನಪ್ಪಾ ಅಂತಂದ್ರೆ, ಅಖಂಡ ದೇಶದಲ್ಲಿ ಮಾನವ ಕುಲ ಒಂದೇ, ಮಾನವ ಕುಲಕ್ಕೆ ಜಯವಾಗಲಿ ಅಂತ ಹೇಳುವಂತ ಸಂಘಟನೆ ಅಂತಂದ್ರೆ ಜಯ ಕರ್ನಾಟಕ ಸಂಘಟನೆ ಒಂದೇ ದೈವ. ನೋಡಿ, ಇವತ್ತಿಗೆ ನಾವು ಸೋಷಿಯಲ್ ಮೀಡಿಯಾ ನೋಡ್ಬೋದು, ಟಿವಿ ನೋಡ್ಬೋದು, ಹಿಂದೂಗಳನ್ನ ಮುಸ್ಲಿಂ ಜೊತೆ ಬದಲಾಯಿಸ್ತಾರ, ಮುಸ್ಲಿಮನ್ನ ಅಲ್ಪಸಂಖ್ಯಾತರ ಅಂತ ಹೇಳ್ತಾರ, ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಹೋಲಿಸ್ತಾರ. ಆದ್ರೆ ಜಯ ಕರ್ನಾಟಕ ಸಂಘಟನೆ ಹೇಳೋದೇನಪ್ಪಾ ಅಂತಂದ್ರೆ ಒಂದೇ ದೈವ. ನಮಗ ಹಿಂದುವ ಭಗವದ್ಗೀತೆನೂ ಅಷ್ಟೇ ಪವಿತ್ರ, ಮುಸ್ಲಿಮರ ಕುರಾನೂ ಅಷ್ಟೇ ಪವಿತ್ರ, ಕ್ರಿಶ್ಚಿಯನರ ಬೈಬಲ್ ಕೂಡ ಅಷ್ಟೇ ಪವಿತ್ರ ಅಂತ ಹೇಳುವಂತ ಏಕೈಕ ಸಂಘಟನೆ ಕರ್ನಾಟಕದಾದ್ಯಂತ ಬಂಧುಗಳೇ ಜಯ ಕರ್ನಾಟಕ ಸಂಘಟನೆ ಅಂತ ಹೇಳಿ ತುಂಬಾನೇ ಹೆಮ್ಮೆ ಆಗ್ತದೆ. ಇವತ್ತಿಗೆ ಹಲವಾರು ಹೋರಾಟಗಳ ಜಯ ಕರ್ನಾಟಕ ಸಂಘಟನೆ ಮಾಡ್ತಾ ಇದೆ. ಸಮಾನ ಶಿಕ್ಷಣ ನೀತಿ ಆಗ್ಬೇಕಂತೇಳಿ. ಸಮಾನ ಶಿಕ್ಷಣ ನೀತಿ ಅಂತಂದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಶ್ರೀಮಂತರಿಗೆ ಒಂದು ಶಿಕ್ಷಣ, ಬಡವರಿಗೆ ಒಂದು ಶಿಕ್ಷಣ, ಅಥವಾ ಅಲ್ಪ ದುಡ್ಡಿದ್ದವ್ರಿಗೆ ಒಂದು ಶಿಕ್ಷಣ. ಸಾಮಾನ್ಯವಾಗಿ ನಮ್ಮ ಶಿಕ್ಷಣ ಪದ್ಧತಿ ಹೇಳ್ಬಿಡ್ತೇನೆ ನಿಮ್ಗೆ. ಹಳ್ಳಿಯಲ್ಲಿ ಇರುವಂತವ್ರು ಏನ್ ಮಾಡ್ತಾರೆ ಅಂದ್ರೆ, ಗ್ರಾಮೀಣ ಮಟ್ಟದಲ್ಲಿ ಅಲ್ಲಿರುವಂತ ಸರ್ಕಾರಿ ಶಾಲೆಗಳಿಗೆ ನಮ್ಮ ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳನ್ನು ಸೇರಿಸ್ತಾ ಇದ್ದಾರೆ ಸರ್ಕಾರಿ ಶಾಲೆಗಳಿಗೆ. ಅಲ್ಲೇ ಸ್ವಲ್ಪ ದುಡ್ಡಿದ್ದವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸ್ವಲ್ಪ ಕಾನ್ವೆಂಟ್ ಸ್ಕೂಲ್ಗಳಿಗೆ ಸೇರಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ದುಡ್ಡಿದ್ದಂತವ್ರು CBSE ಶಾಲೆಗಳಿಗೆ, ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಶ್ರೀಮಂತರಿಗೆ ಒಂದು ಶಿಕ್ಷಣ, ಬಡವರಿಗೆ ಒಂದು ಶಿಕ್ಷಣ ಇದೆ. ಆದ್ರೆ ಜಯ ಕರ್ನಾಟಕ ಸಂಘಟನೆ ಹಲವಾರು ದಿನಗಳಿಂದ ಹೋರಾಟ ಮಾಡ್ತಿದೆ ರಾಜ್ಯ ಸರ್ಕಾರ ವಿರುದ್ಧ, ಕೇಂದ್ರ ಸರ್ಕಾರ ವಿರುದ್ಧ. ಬಡ ರೈತರಿಗೆ ಯಾವ ಶಿಕ್ಷಣ ಸಿಗುತ್ತಲ್ವಾ, ಈ ರಾಜ್ಯದ ಮುಖ್ಯಮಂತ್ರಿ ಮಗನಿಗೂ ಅದೇ ಶಿಕ್ಷಣ ಸಿಗಬೇಕು, ಸಮಾನ ಶಿಕ್ಷಣ ಸಿಗಬೇಕಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ ಬಂಧುಗಳೇ. ಆರೋಗ್ಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ನೋಡ್ತಾ ಇದ್ವಿ, ಸಾಕಷ್ಟು ಜನರಿಗೆ ಆರೋಗ್ಯದ ಸಮಸ್ಯೆ ಆಗ್ತದೆ. ಸಮಸ್ಯೆ ಆದಾಗ ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಹಲವಾರು ತಾಪತ್ರ ಬರ್ತಾವ. ಅನುದಾನ ಮಾತ್ರ ಬರುತ್ತೆ, ಲಕ್ಷ ಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ಅನುದಾನ ಬರ್ತೈತಿ. ಅನುದಾನ ಬಂದಾಗ ಅನುದಾನ ತಿನ್ನೋರೇ ಬಹಳ ಮಂದಿ ಅದಾರ. ಆದ್ರೆ ಅನುದಾನ ಯಾರ ಕೈಯಲ್ಲಿ ಹೋಗ್ಬಾರ್ದು, ನೇರವಾಗಿ ಜನರಿಗೆ ಮುಟ್ಟಬೇಕು ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆ ಸಶಕ್ತೀಕರಣ ಮಾಡ್ಬೇಕಂತ ಹೇಳಿ ಕರ್ನಾಟಕದಾದ್ಯಂತ ಹೋರಾಡುವಂತ ಸಂಸ್ಥೆ ಜಯ ಕರ್ನಾಟಕ ಸಂಸ್ಥೆ ಅಂತ ಹೇಳಿ ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ ಬಂಧುಗಳೇ. ಹಾಗಾಗಿ ಹಲವಾರು ವಿಚಾರಗಳು ಜಯ ಕರ್ನಾಟಕ ಸಂಘಟನೆ ಬಗ್ಗೆ ಇದೆ. ಆದ್ರೆ ಇವತ್ತು ವಿಶೇಷವಾಗಿ ಪೂಜ್ಯ ಶ್ರೀ ಹೆಬ್ಬಳ್ಳಿ ಅಜ್ಜನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವರ ಒಂದು ಆಶೀರ್ವಾದ, ಅವರಿಗೆ ದೇವರು ಆಯುರ ಆರೋಗ್ಯ ಇನ್ನೂ ಹೆಚ್ಚಿಗೆ ಯಶಸ್ಸನ್ನು ಕೊಡ್ಲಿ, ಸಾಕಷ್ಟು ಭಕ್ತರಿಗೆ ಆಶೀರ್ವಾದ ಮಾಡುವಂತಾಗ ಆಗಿ ನೂರಾರು ವರ್ಷ ಸುಖಕರವಾಗಿ ಹೆಬ್ಬಳ್ಳಿ ಅಜ್ಜನವರು ಬಾಳಿ ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ಸಂಪೂರ್ಣ ಅಖಂಡ ಕರ್ನಾಟಕದ ಜಯ ಕರ್ನಾಟಕ ಸಂಘಟನೆ ಪರವಾಗಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಬಂಧುಗಳೇ. ಹಾಗಾಗಿ ಇನ್ನು ವೇದಿಕೆ ಮೇಲೆ ಹಲವಾರು ಜನ ಇದ್ದಾರೆ. ಆವಾಗಲೇ ನಮ್ಮ ಆಡಿ ಬಾಬು ಹೇಳಿದ್ರು, ಕಲಾವಿದರು ಅವಾಗ ತಾನೇ ತುಂಬಾ ಚೆನ್ನಾಗಿ ಒಂದು ಭರತನಾಟ್ಯ ಪ್ರದರ್ಶನ ಮಾಡಿದ್ರು. ಮಂಗಳೂರಿಂದ ಬಂದದ್ದು. ಸಾಮಾನ್ಯವಾಗಿ ನಾವು ನೆಲದ ಮೇಲೆ ನಿಲ್ಲಕ್ಕಾಗಿಲ್ಲ ಅಂತದ್ದು ಅಲ್ಲಿ ನಿಂತು, ತಾಟಿನ ಮೇಲೆ ನಿಂತು, ತಲೆ ಮೇಲೆ ಒಂದು ಚರಿಗೆಯನ್ನ, ಅದರಲ್ಲಿ ಕ್ಯಾಂಡಲ್ ಅನ್ನ ಇಟ್ಟುಕೊಂಡು ಇಷ್ಟೊಂದು ಚೆನ್ನಾಗಿ ಒಂದು ಕಲೆ ಪ್ರದರ್ಶನ ಮಾಡೋದು. ಆ ಕಲಾವಿದರಿಗೆ ಒಂದು ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಉಂಟಾಗ್ಬೇಕಂತ ಹೇಳ್ತೇನೆ. ಇಂತಹ ಇನ್ನೂ ಹಲವಾರು ಕಲಾವಿದರು ನಮ್ಮ ಆಡಿ ಬಾಬಾದವರು ಕರೆಸಿದಾರ. ಅವರೆಲ್ಲ ಕಲೆಯನ್ನ ನೀವೆಲ್ಲರೂ ನೋಡಬೇಕು. ಜೊತೆಗೆ ಪೂಜ್ಯ ಅಜ್ಜನವರ ಆಶೀರ್ವಾದ ನೀವೆಲ್ಲರೂ ಪಡಿಬೇಕು ಅಂತ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಆಡಿ ಬಾಬಾ ಸಂಘಟನೆಗೆ ಧನ್ಯವಾದ ಅರ್ಪಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.